ಬರೀ ನಾನೇನ್ ಕೊಟ್ಟಿದ್ದೀನೋ ನಿಮಗೆ five four double six of two thousand four ಒಂದೇ ಕೇಸ್ ಅಲ್ಲ, ಇನ್ನು P C R writ petition ಎಲ್ಲ ಇದೆ. ಅದ್ರಲ್ಲಿ ಬಂದ್ಬಿಟ್ಟು ಅದು ರಾಜಕಾರಣಿಗಳ ಹೆಸರುಗಳು ಬಂದಿದೆ, ಈ ಎಮ್ ಎಲ್ ಸಿನಲ್ಲಿ ಅವರ ಹೆಸರುಗಳೆಲ್ಲ ಬಂದಿದೆ.
ಯಾರು ಮೇಡಮ್ ಹೇಳ್ಬಿಡಿ ಸುಮ್ಮನೆ.
ಹೇಳ್ಬಿಡಿ ಸುಮ್ಮನೆ ಯಾಕೆ?
ಅಲ್ಲ ಅಲ್ಲ, ಹೇಳ್ತೀನಿ ಹೇಳ್ತೀನಿ ಯಾಕೆ ಗೊತ್ತೇ?
ಹೇಳ್ಬಿಡಿ ಮೇಡಮ್, ಹೆಸರು ಹೇಳ್ಬಿಡಿ, ಹೆಸರು.
ಇಲ್ಲ, ಇವಾಗ ಹೇಳ್ಬೋದು. ತಕ್ಷಣ ನೀವು ಫಸ್ಟ್ ತಿಳ್ಕೊಳ್ಳಿ. ಯಾಕೆ ಗೊತ್ತೇ, ಇವಾಗ ನಂಗೆ ತುಂಬಾ ಬೆದರಿಕೆ ಇದೆ. ಇವಾಗ ನನ್ಗೆ ಬಂದ್ಬಿಟ್ಟು ನಾ ತುಂಬಾ ಎಚ್ಚರಿಕೆ, ಯಾಕೆಂದ್ರೆ ಒಂಟಿ ಹೆಂಗಸು ನಾನು
ಮೇಡಮ್, ನಿಮ್ಮ ಹೆಸರು ಬಹಿರಂಗ ಪಡಿಸಿದ್ರೇನೆ ನಿಮ್ ರಕ್ಷಣೆ ಜಾಸ್ತಿ ಸಿಗೋದು.
ಆಯ್ತು, ಆಯ್ತು, ಹೇಳ್ಬಿಡ್ತೀನಿ ಬಿಡಿ.
ನೀವು ಗುಪ್ತ-
ಯಾಕಂದ್ರೆ ನೀವೆಲ್ಲ ಭರವಸೆ ಕೊಟ್ಟು ನೀವು ರಕ್ಷಣೆ ಕೊಡ್ಬೇಕು ಅಂತ ನಾನು ಆಯ್ತು, ವಿ ಬಾಲಕೃಷ್ಣ ಅಂತ ಕನಕಾಪುರ ರೋಡ್ ನಲ್ಲಿರೋದು, B J P M L C V Balakrishna.
ಹೌದು, ಹೌದು, ನಿಮಗೆ ಸಹಜವಾದ ರಕ್ಷಣೆ.
V Balakrishna.
ಇವ್ರು ಏನ್ ಮಾಡಿದ್ರು ಅಂದ್ರೆ, ಇವರೇ ಖುದ್ದಾಗಿ ನನ್ನ ಮನೆಗೆ ಬಂದು ಅವರೇ ಬೆದರಿಕೆ ಹಾಕಿದ್ರು, ಕೇಸ್ ಹಾಕ್ಬೇಡಿ, ನಿಮ್ಗೆ ಹಿಟ್ ಅಂಡ್ ರನ್ ಮಾಡ್ತೀವಿ, ಆಮೇಲೆ ಆಸಿಡ್ ಹಾಕ್ತೀವಿ ಅಂತೆಲ್ಲ ಇವ್ರು ಅವ್ರ ಅಸಿಸ್ಟೆಂಟ್ ಕಳಿಸಿ ನಂಗೆ ಬೆದರಿಕೆ ಹಾಕಿದ್ರು. ಐದು ಲಕ್ಷ ಕೊಡಕ್ ಬಂದ್ರು ಚೆಕ್ ನಾನು ರಿಜೆಕ್ಟ್ ಮಾಡ್ಬಿಟ್ಟೆ. ಇದಾದ ನಂತರ ಆಮೇಲೆ ಆಮೇಲೆ ನಂತರ
ಆಯ್ತು, ಇನ್ನೊಂದಕ್ಕೆ ನಾಲ್ಕು ಜನ ಪ್ರಭಾವಿ ರಾಜಕಾರಣಿಗಳು ಯಾರು?
ನೋಡಿ, ಇದನ್ನ ಬಂದ್ಬಿಟ್ಟು ಅಸಂಪ್ಷನ್ ಇಂದ ನಾನು ಹೇಳಕ್ಕಾಗಲ್ಲ. ಯಾಕಂದ್ರೆ ಈ ಕೇಸ್ ಏನ್ ಮಾಡ್ಬಿಟ್ಟಿದ್ದಾರೆ ಇಲ್ಲ, ಇಲ್ಲ, ಒಂದ್ ನಿಮಿಷ ಅಲ್ಲ ಅಲ್ಲ, ಒಂದ್ ನಿಮಿಷ ಹೇಳ್ತೀನಿ.
ಮೇಡಮ್, ನಾವು assumption ಇಂದ ಬರೆಯಕ್ಕಾಗೋದಿಲ್ಲ.
ಈ ಕೇಸ್ನ ಇನ್ನೂ ದೃಢಪಡಿಸಿಲ್ಲ.
ಹೇಳ್ಬೇಕು ನೀವು.
ಇದೇನ್ ಮಾಡ್ಬಿಟ್ಟಿದ್ದಾರೆ ಗೊತ್ತೇ, ದೊಡ್ಡ ದೊಡ್ಡವರೇ ಸೇರ್ಕೊಂಡು ಕೇಸ್ ಎಲ್ಲ ಮುಚ್ಚುಮರೆ ಮಾಡ್ಬಿಟ್ಟಿದ್ದಾರೆ. ಸೊ ನಾನು ಇವಾಗ ಹೇಳ್ತಿದ್ರು ಅದು ನಾನು ನೀವು ಸುಮ್ಮನೆ ಹೇಳ್ತಾ ಇದ್ದೀರಾ ಅಲಿಗೇಷನ್ ಅಂತ, ಅದಕ್ಕೆ ಬೇಡಿ. ಅದನ್ನ ತಕ್ಷಣ ನಾನು ಇನ್ನೊಂದು ಅವಕಾಶ ಕೊಡಿ. ಅವ್ರ ಹೆಸರನ್ನೆಲ್ಲ ನಾವು ಸಿದ್ಧ ಅಂದ್ರೆ ಬ- ಇದು ಮಾಡ್ಕೊಂತೀವಿ, ಕನ್ಫರ್ಮ್ ಮಾಡ್ಕೊಂಡು ಹೇಳ್ಬೇಕಾಗುತ್ತೆ.
ಮೇಡಮ್, ಈಗ ಬಿ ಬಾಲಕೃಷ್ಣ ಅಂತ ಎಂ ಎಲ್ ಸಿ ಅವ್ರು ಈಗ
ಬಂದಿದ್ಯಾ?
ಇಲ್ವಾ ಇವಾಗ? ಇಲ್ವಾ? ಇದಾರೆ ಇವಾಗ?
ಎಲ್ಲಿದ್ದಾರೆ ಬಾಲಕೃಷ್ಣ ಅಂತ ಎಂ ಎಲ್ ಸಿ ಯಾರಿಲ್ಲ?
ಗೊತ್ತಿಲ್ಲ. V two thousand three V Balakrishna ಅಂತ ಹೇಳ್ತಾ ಇರೋದು, not now, not now.
ಅವಾಗಿದ್ರು, ಈಗ ಎಕ್ಸ್.
ಇವಾಗ ಎಕ್ಸ್.
ಅಲ್ಲ, ನಾವು ಹೆಸರೇ ಕೇಳಿಲ್ಲ. ಬಾಲಕೃಷ್ಣ ಯಾರು ಅಂತ.
ಅವ್ರದ್ದು ಹೆಸರು, ಅವ್ರ ಜೊತೆಗೆ ಅವ್ರಿಗೆ ಪ್ರಭಾವಿ ರಾಜಕಾರಣಿಗಳು ಕೂಡ ಕೈ ಜೋಡಿಸಿದ್ದಾರೆ ಅಂತ ಹೇಳಿದ್ರ.
ಹೌದು.
ಆ ಪ್ರಭಾವಿ ರಾಜಕಾರಣಿಗಳು ಈಗ ಚಾಲ್ತಿಯಲ್ಲಿ ಇರ್ಬೋದು. ಆಗ
ಅಂದ್ರೆ ಮಾಡ್ಕೊಡ್ತೀವಿ ಕೊಡ್ತೀವಿ ಅಂತ ಹೇಳಿದ್ದಾರೆ. ಬಟ್ ಅದ್ರ ಬಗ್ಗೆ ನಂಗೆ ಗೊತ್ತಿಲ್ಲ. ಯಾಕಂದ್ರೆ ಯಾರ್ಯಾರೋ ಕಾಲ್ ಮಾಡ್ತಾರೆ, ಅದನ್ನ ನಾನು ನಂಬಲ್ಲ. ಇವಾಗ ನಾನೇನು ಕೇಳ್ತೇನೆ ಅಂದ್ರೆ, ಇವಾಗ ಗೌರ್ಮೆಂಟ್ ಏನಾದ್ರು ಒಂದ್ ನಿಮಿಷ, ಒಂದ್ ನಿಮಿಷ.
ಅಲ್ಲ, ಯಾರ್ಯಾರು ಅಂದ್ರೆ ಯಾರು ಯಾರ್ಯಾರು ಅಂದ್ರೆ ನೀವು ಅದನ್ನ ಕನ್ಸಿಡರ್ ಮಾಡ್ತೀರಾ?
ಮೇಡಮ್, ಅದು ಬರೆಯಕ್ಕಾಗಲ್ಲ ಮೇಡಮ್.
ಅಲ್ಲ, ಅಲ್ಲ, ವಿಷ್ಣುವರ್ಧನ್ ಅವ್ರ ಕಡೆ ಅಲ್ಲವರ, ಆ ಫ್ಯಾನ್ಸ್ ಕಡೆ ಅಲ್ಲವರ ಅಥವಾ ಸರ್ಕಾರದವರ?
ಅರ್ಥ ಆಗ್ತಾ ಇಲ್ಲ.
ಕ್ಲಾರಿಟಿ ಹೇಳ್ಬೇಕು, ಯಾಕಂದ್ರೆ ನೀವು ಕ್ಲಾರಿಟಿ ಇಲ್ಲ ಅಂದ್ರೆ
ಇಲ್ಲ ಇಲ್ಲ, ನಾನು ಇಷ್ಟೊಂದು ನಾನು ಇವಾಗ ಗೌರ್ಮೆಂಟ್ ಅನ್ನ ನಾನೇನೆ ಇವಾಗ ಅವ್ರನ್ನ ಬೆರಳು ತೋರಿಸಿ ಹೇಳಾಯ್ತು, ಗೌರ್ಮೆಂಟ್ ತಪ್ಪು ಮಾಡಿರೋದಲ್ಲ ಅಲ್ಲೇ. ಇದು ಬಂದ್ಬಿಟ್ಟು
ಒಂದು ಹೇಳಿದ್ರ, ಇನ್ನೊಂದು ಹೊರಗಡೆ ಹೇಳ್ತಿದ್ರೆ ಯಾರು ಗೊತ್ತಾಗಬೇಕಲ್ಲ ಯಾರು?
ನೋಡಿ, ಅದು ಬಂದ್ಬಿಟ್ಟು ನನಗೆ ಹೇಳ್ತಿಲ್ಲ. ನನ್ಗೆ ಯಾವ್ದೋ ಒಂದು ಎಮ್ ಎಲ್ ಹೇಳ್ತಾ ಇದಾರೆ, ನನಗೆ ಇನ್ನೂ ಗೊತ್ತಿಲ್ಲ. ಬರೀ ಅವ್ರ ಮೊಬೈಲ್ ನಂಬರ್ ನಾ ಸೇವ್ ಮಾಡ್ತೀನಿ.
ಕಂಪ್ಲೇಂಟ್ ಕೊಡ್ಬೋದಲ್ಲ ನೀವು?
ಅಲ್ಲ, ಕಂಪ್ಲೇಂಟ್ ಏನು ಕೊಡ್ಲಿ? ಅವ್ರು ನಂಗೆ ಒಳ್ಳೇದ್ ಮಾಡ್ತೀನಿ ಅಂತ ಹೊರಟಿರ್ಬೇಕಾದ್ರೆ ನಾನೇ ಕಂಪ್ಲೇಂಟ್ ಕೊಡ್ಲಿ ಅವ್ರ ಮೇಲೆ ಅಲ್ವೇ?
ಏನಂತ ಹೇಳಿದಾರೆ ಮೇಡಮ್ ಅವರು?
ಅವ್ರು ಹೇಳಿದ್ದಾರೆ, ನಾವು ಗೌರ್ಮೆಂಟ್ ಹತ್ರ ನಾವು ಕರ್ಕೊಂಡು ಹೋಗ್ತೀವಿ, ನಿಮ್ಗೆ ಏನ್ ಸಹಾಯ ಬೇಕೋ ಕೇಳಿ, ಕೇಸಿನ ಪರವಾಗಿಯೂ ನಿಮ್ಗೆ ಏನಾಗ್ಬೇಕಾದ್ರೆ ಕೇಳಿ ಅಂತ ಹೇಳಿದ್ದಾರೆ. ಅದು ನಂಗೆ ಇನ್ನೂ ಗೊತ್ತಿಲ್ಲ ಯಾರು ಅಂತ.
ಅವ್ರಿಗೇನ್ ಲಾಭ ಇದರಿಂದ?
ಅದೇ ನಾನು ಹೇಳ್ತೇನೆ, ವಿಷ್ಣುವರ್ಧನ್ ಅಭಿಮಾನಿ ಅಂತ ಹೇಳಿದ್ರು.
ಓಕೆ ಮೇಡಮ್, ಪತ್ರಿಕಾಗೋಷ್ಠಿ ಉದ್ದೇಶ ಏನು ಹೇಳಿ ಮೇಡಮ್?
ಸರಿ, ಇವಾಗ ಪತ್ರಿಕಾಗೋಷ್ಠಿ ಇವ್ರು ತುಂಬಾ ಅರ್ಜೆಂಟ್ ನಲ್ಲಿದ್ದಾರೆ.
ಅರ್ಜೆಂಟ್ ಅಲ್ಲ, ತುಂಬಾ ಕನ್ಫ್ಯೂಸ್ ಮಾಡ್ತಾ ಇದ್ದೀರಾ ನೀವು.
ಇವಾಗ ನನ್ಗೆ ಏನ್ ಗೊತ್ತೇ, ನಾನು
ಅಲ್ಲ, ಅರ್ಜೆಂಟ್ ಅಲ್ಲ.
ಫಸ್ಟ್ ಹೇಳ್ಬಿಡಿ ಉದ್ದೇಶ ಹೇಳಿ.
ಅಲ್ಲ, ಅಲ್ಲ, but ಇವಾಗ ನೋಡಿ, ಇವಾಗ ಇಷ್ಟೊಂದು
ಆಯ್ತಮ್ಮ, ಇಂಟ್ರೆಸ್ಟ್ ಇರೋರು ಅದನ್ನ ನೋಡ್ಕೊಳ್ತಾರೆ. ನೀವು ಉದ್ದೇಶ ಏನ್ ಹೇಳಿ?
ಮೇಡಮ್, ನೀವು ಎರಡ್ ಸಾವಿರದ ನಾಲ್ಕರಲ್ಲಿ ಇದ್ದೀರಿ.
ಹಾ, ಸರಿ.
ಪತ್ರಿಕಾಗೋಷ್ಠಿ ಕರೆದಿರೋ ಉದ್ದೇಶ ಏನ್ ಹೇಳಿ?
ಅಲ್ಲ, ಎರಡ್ ಸಾವಿರದ ನಾಲ್ಕರ ಬಿಟ್ಟು ಇನ್ನು ಮುಂದಕ್ಕೆ ಬಂದಿಲ್ಲ ನೀವು. ಎರಡ್ ಸಾವಿರದ ಇಪ್ಪತ್ತೈದು ಏನ್ ಮ್ಯಾಟ್ರ್ ಹೇಳಿ.
ಹೇಳಿ, ಇವಾಗ ಏನಾಗ್ಬೇಕು ಹೇಳಿ ನೀವು.
ಹಾ ಸರ್, ಇವಾಗ ನೀವ್ ಹೇಳೋ ಪ್ರಕಾರ ನನ್ ನೋಡಿ, ಇವಾಗ ಅದು ಫಾರೆಸ್ಟ್ ಡಿಪಾರ್ಟ್ಮೆಂಟ್ ವಾಪಸ್ ತಗೊಳಕ್ಕೆ ಗೌರ್ಮೆಂಟ್ ಏನೋ ಆರ್ಡರ್ ಹೊರಡಿಸಿದ್ದಾರೆ ಅಂದ್ರೆ ಇದುವರೆಗೂ ನಂಗೆ ಬಂದಿಲ್ಲ.
ಹಾಂ ಹಾಂ ಹಾಂ
ಸೊ ಅದನ್ನ ನಾನು ವಿರೋಧಿಸಿ, ಯಾಕಂದ್ರೆ ಗೌರ್ಮೆಂಟ್ ಏನೇ ತಪ್ಪು ಮಾಡಿದೆ ಅದನ್ನೆಲ್ಲ ನಮ್ಮ ಕಾನೂನು ಮುಂದುವರಿಸಿ ಇದರಲ್ಲಿ ಗೌರ್ಮೆಂಟ್ನು ಪಾರ್ಟಿ ಮಾಡ್ತಾ ಇದ್ದೀವಿ, ಫಾರೆಸ್ಟ್ ಡಿಪಾರ್ಟ್ಮೆಂಟ್ನು ಪಾರ್ಟಿ ಮಾಡಿ ಕೇಸನ್ನು ಮುಂದುವರಿಸಿ ನಮ್ಮ ತನ್ ನಾನು ಬಂದ್ಬಿಟ್ಟು ಈ ಜಾಗ ನಮ್ಮ ತಂದೆ ಹೆಸರು ಉಳಿಯೋರ್ಗು ಬರೋವರೆಗೂ ಅಥವಾ ಇದುವರೆಗೂ ಯಾರು ಮಾಡಿಲ್ಲ, ನಂಗೆ ಬಂದಿರೋದು ಈ ತ- ದಾಖಲೆಗಳ ಥರ ಆಯ್ತಾ.
ಹಾಂ ಓಕೆ ಹಾಂ
ಹಾಗಾಗ್ಬಿಟ್ಟು ನಾನು ನಮ್ಮ ತಂದೆ ಜಾಗ ಉಳಿಸ್ಕೊಳ್ಳೋಕ್ಕೋಸ್ಕರ ಎಲ್ಲ ಪ್ರಯತ್ನನೂ ಕಾನೂನು ರೀತಿಯಾಗಿ ಕಾನೂನು ಮೊರೆ ಹೋಗ್ತೀನಿ ಅಂತ ತಮ್ಮೆಲ್ಲರಿಗೂ ತಿಳಿಸ್ಕೊಡ್ತಾ ಇದ್ದೀನಿ.
ಈಗ ಸರ್ಕಾರದ ಆದೇಶದ ವಿರುದ್ಧ ನೀವು ಕೋರ್ಟ್ ಮೊರೆ ಹೋಗ್ತೀರಾ?
ಹ್ಮ್, ಹೌದು, ಖಂಡಿತ.
ಯಾವಾಗ, ಏನು, ಹೇಗೆ ಅಂತ?
ಅಲ್ಲ, ಬಟ್ ಇವಾಗ್ಲೂ ನಮ್ಗೆ ಇವಾಗ ನೋಡಿ, ಇವಾಗ ಇವಾಗ ಆ ಹೋಪೋಗಳು ನೀವ್ ಹೇಳ್ದಂಗೆ ಎಲ್ಲಾರು ಕೆಲವರೆಲ್ಲ ಫೋನ್ ಮಾಡ್ತಾರೆ, ನಾನು ಅದನ್ನ ದೃಢಪಡಿಸ್ಕೋಬೇಕು. ಆಮೇಲೆ ನಾವು ಕಾನೂನು ರೀತಿ
ಅಲ್ಲ ಮೇಡಮ್, ಕೇಳಿದ್ದಕ್ಕೆ ಕ್ಲಿಯರ್ ಆಗಿ ಎರಡು ನಿಮಿಷ ಹೇಳಿ. ಸರ್ಕಾರದ ಆದೇಶದ ವಿರುದ್ಧ ಕೋರ್ಟ್ ಮೊರೆ ಹೋಗ್ತೀರಾ?
ಸರ್ಕಾರ ಆದೇಶ ಇನ್ನೂ ನಂಗೆ ಬಂದಿಲ್ವಲ್ಲ. ಇವಾಗ ನಾವೇನ್ ಹೇಳ್ತಾ ಅಂದ್ರೆ ಇವಾಗ ಏನಾರು ಆಕ್ಷನ್ ತಗೊಳ್ಳೋದು ನನ್ಗೆ ಪಕ್ಕಾ ಗೊತ್ತಾಗಬೇಕು. ಇವಾಗ ಬಂದಿರೋದು
ಈಗ ಫಾರೆಸ್ಟ್ ಡಿಪಾರ್ಟ್ಮೆಂಟ್ಗೆ ಮುಟ್ಟುಗೋಲು ಹಾಕೊಳ್ತೀವಿ ಅಂತ ಮೊನ್ನೆ ಮೊನ್ನೆ ಫಾರೆಸ್ಟ್ ಮಿನಿಸ್ಟ್ರೇ ಹೇಳಿದ್ದಾರೆ,
ಹಾ ಬಂದಿದೆ ಅಲ್ವೇ, ಅದಿನ್ನೂ ನನಗೆ ಬಂದಿಲ್ಲ.
ಮೇಡಮ್, ನೀವು
ಅಧಿಕೃತವಾಗಿ ಹೇಳಿದ್ದಾರೆ.
ಅಮ್ಮ, ಬಂದಿಲ್ಲ ಅಂತ ಮತ್ತೆ ಹೆಂಗ್ ಹೇಳ್ತೀರಾ ಮೇಡಮ್ ನೀವು?
ನೀವೇನು ಮೇಡಮ್ ಫಸ್ಟ್ ಹೇಳಿ, ನೀವು ಟ್ರಸ್ಟಲ್ಲಿ ನೀವೇನು ಈಗ?
ಅನಲೈಸ್ ಮಾಡ್ತಿದ್ರ ಹಂಗಾದ್ರೆ ನೀವು?
ಯಾವ ಟ್ರಸ್ಟ್ ಹೇಳಿ?
ಇವಾಗ ಈ ನೀವು ವಿಷ್ಣುವರ್ಧನ್ ಸ್ಮಾರಕ ಟ್ರಸ್ಟನ್ನು ರೆಪ್ರೆಸೆಂಟ್ ಮಾಡ್ತೀರಾ, ಈ ಬಾಲಕೃಷ್ಣ ಇದನ್ನ ಟ್ರಸ್ಟನ್ನ
ಇಲ್ಲ ಇಲ್ಲ, ನಾನು ನಮ್ಮ ತಂದೆ ಪರವಾಗಿ ಬಂದಿರೋದು.
ಬಂದು ಗೌರ್ಮೆಂಟ್ ಇಂದ ಏನ್ ಬಂದಿಲ್ಲ
ಯಾವುದಲ್ವಾ?
ಆಮೇಲೆ ಇನ್ನೊಂದು
ಅಂತೀರಾ?
ಅಲ್ಲ, ನೋಟಿಸ್ ಅವ್ರು ಯಾರು ಕೊಡಬೇಕು?
ಹೇಳ್ತೀನಿ,
ಒಬ್ಬರು ಅಧ್ಯಕ್ಷರು ಕೊಡ್ತಾರೆ, ಇಲ್ಲಾಂದ್ರೆ ಅಲ್ಲಿ ಜನರಲ್ ಸೆಕ್ರೆಟರಿ ಕೊಡ್ತಾರೆ. ನೀವು ಮ್ಯಾನೇಜಿಂಗ್ ಟ್ರಸ್ಟಿ ಮಾತ್ರ, ನಿಮಗೆ ಕೊಡೋದಿಲ್ಲ ಯಾರನ್ನು. ಟ್ರಸ್ಟ್
ಅಲ್ಲ ನಾನು ಇನ್ನೂ ಟ್ರಸ್ಟಿನೇ ಅಲ್ವಲ್ಲ, ಯಾರು ನಮ್ಮ ತಂದೆ ಜ ತಂದೆ ಟ್ರಸ್ಟ್ ಅಲ್ಲಿ
ಮೇಡಮ್, ದಯವಿಟ್ಟು ಬಾಲಕೃಷ್ಣ ಅವರ ಬಗ್ಗೆ ಅಪಾರ ಗೌರವ ಇಟ್ಕೊಂಡೇ ಮಾತಾಡ್ತೀನಿ. ಇದು ಬಾಲಕೃಷ್ಣ ಅವರ ಸ್ವಯಾರ್ಜಿತ ಆಸ್ತಿ ಅಲ್ಲ. ತುರುಹಳ್ಳಿ ರಿಸರ್ವ್ ಫಾರೆಸ್ಟ್ ಅದು, ತುರುಹಳ್ಳಿ ಸಂರಕ್ಷಿತ ಪ್ರದ ಅರಣ್ಯದ ಜಾಗ ಅದು. ಅದನ್ನ ಒಂದು ಸ್ಟುಡಿಯೋ ಕಟ್ಟಲಿ ಅಂತ ಕೊಟ್ಟಿರೋದು. ನೀವು ನೀವು ಭಾಗ ಮಾಡ್ಕೊಂಡು ಅವ್ರವ್ರು ಮಾಡ್ಕೊಳ್ಳಿ ಅಂತಲ್ಲ ಕೊಟ್ಟಿರೋ.
ಅಲ್ಲ ಅಲ್ಲ ಅದಕ್ಕೆ ಹೇಳ್ತಾ ಇದೀನಿ, ಭಾಗ ಮಾಡ್ಸಿರೋದು ಯಾರು ನೀವು ಗಮನ ಕೊಡ್ಬೇಕು.
ಒಂದು ನಿಮಿಷ ದಯವಿಟ್ಟು ಕೇಳಿ, ದಯವಿಟ್ಟು ಕೇಳಿ, ನಾನು ಮಾತು ಮುಗಿಸೋರ್ಗೆ ಕೇಳಿ. ನಿಮ್ಮದನ್ನು ಅರ್ಧ ಗಂಟೆ ಕೇಳಿದ್ದೀವಿ, ತಪ್ಪಿದ್ರೆ ನಮ್ಮದನ್ನು ಹೇಳಿ ಆಮೇಲೆ. ಇವಾಗ ಅದು ಸರ್ಕಾರಿ ಆದೇಶ ಅಲ್ಲ, ಸುಪ್ರೀಂ ಕೋರ್ಟಿನ ತೀರ್ಪಿನ ಆಧಾರದ ಮೇಲೆ ಡಿ ಸಿ ಕೊಟ್ಟಿರೋ ನೋಟಿಸ್ ಅದು. ಸುಪ್ರೀಂ ಕೋರ್ಟ್ ಆರ್ಡರ್ ಇದು.
ಇದು ಅದು ಸರ್ ನಾನು ಒಂದು ಹೇಳ್ಬಿಡ್ತೀನಿ,
ಅರಣ್ಯ ಪ್ರದೇಶವನ್ನ ಕೊಟ್ಟಿದ್ದನ್ನ ವಾಪಸ್ ತಗೊಳ್ಳಿ ಅಂತ ಸುಪ್ರೀಂ ಕೋರ್ಟ್ ನಿಮ್ಮೊಬ್ಬರಿಗೆ ಮಾಡಿಲ್ಲ, ಯಾರ್ಯಾರು ತಗೊಂಡಿದ್ದಾರೆ ಎಲ್ಲರಿಗೂ ಇದು ಅಪ್ಲೈ ಆಗುತ್ತೆ.
ಹಂಗಾರೆ ನೀವ್ ಹೇಳೋ ಪ್ರಕಾರ ನೋಡಿ, ಅಲ್ಲ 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 ಇರ್ಲಿ ಇರ್ಲಿ ಬಂದ್ರು ಅಲ್ಲ, ನೀವ್ ಹೇಳೋ ಪ್ರಕಾರ ಜಡ್ಜ್ಮೆಂಟ್ಗಳು ಎಷ್ಟೋ ಜಡ್ಜ್ಮೆಂಟ್ಗಳು ಬಂದಿದೆ, ಅದನ್ನ ಅಂದ್ರೆ ಸ ಯಾರಿದು ಗೌರ್ಮೆಂಟ್ ಲ್ಯಾಂಡ್ ಇಟ್ಕೊಂಡಿದಾರ ಅವ್ರ ಪರವಾಗಿ ಬಹಳಷ್ಟು ಜಡ್ಜ್ಮೆಂಟ್ ಬಂದಿದೆಯಲ್ಲ, ನಾವು ಅದನ್ನ ಇಟ್ಕೊಂಡು ಅಲ್ಲ ಅದನ್ನ ನಾವು ಚಾಲೆಂಜ್ ಮಾಡ್ತೀವಿ,
ಮತ್ತೆ ಇದು ಬಾಲಕೃಷ್ಣ ಅವರ ಸ್ವಯಾರ್ಜಿತ ಆಸ್ತಿ ಅಲ್ಲ, ದಯವಿಟ್ಟು ಕ್ಷಮಿಸಿ, ಸಾರ್ವಜನಿಕರ ಆಸ್ತಿ. ಅದೇ ಅಲ್ಲ, ಇರ್ಲಿ, ನೀವು ಚಾಲೆಂಜ್ ಮಾಡಿ, ಚಾಲೆಂಜ್ ಮಾಡಿ. ನಾನು ಹೇಳೋದು ಸುಪ್ರೀಂ ಕೋರ್ಟಿನ ಸುಪ್ರೀಂ ಕೋರ್ಟಿನ ಆರ್ಡರಿನ
ಅದೇ ಚಾಲೆಂಜ್ ಮಾಡಿ, ನ್ಯಾಯ ಅದೇ ಚಾಲೆಂಜ್ ಮಾಡಿ.
ಮಾಡ್ತೀವಿ, ಚಾಲೆಂಜ್ ಮಾಡೇ ಮಾಡ್ತೀವಿ.
ಪ್ರಕಾರ ಡಿ ಸಿ ಕೊಟ್ಟಿದ್ದಾರೆ.
ಬಟ್ ಇವಾಗ ನೀವೇ ನೋಡಿದ್ರೆ ಇವಾಗ ಎರಡು ಎಕರೆ ನಮ್ಮ ಹತ್ರ
ನಿಮಗೆ ಯಾರು ಕ್ಲೈಮ್ ಮಾಡಬೇಡಿ ದಯವಿಟ್ಟು. ಬಾಲಕೃಷ್ಣ ಅವರ ಬಗ್ಗೆ ಎಲ್ಲ ಗೌರವ ಇಟ್ಕೊಂಡೇ ನಾವು ಮಾತಾಡ್ತಾ ಇದ್ದೀವಿ. ಒಂದು ಸ್ಟುಡಿಯೋನ ಕಟ್ಟಬೇಕು ಅಂತ ಅವ್ರು ತುಂಬ ಕಷ್ಟಪಟ್ಟಿದ್ದಾರೆ.
ಅದನ್ನ ಉಳ್ಸ್ಕೊಳಕ್ಕೆ ಅಂತ ನಾನ್ ಪ್ರಯತ್ನ ಮಾಡ್ತಾ ಇದ್ದೀನಿ.
ಅದನ್ನ ನೀವು ಪಿತ್ರ ಸ್ವಯಾರ್ಜಿತ ಆಸ್ತಿ ಥರ ನೀವೆಲ್ಲರೂ ಕ್ಲೈಮ್ ಮಾಡ್ತೀರಾ, ಮಾಡ್ಕೊಳಕ್ ಹೋಗ್ತೀರಾ ಅಂದ್ರೆ ನಾನಲ್ಲ, ನಿಮ್ಮ ನಾನು ನಿಮ್ಮೊಬ್ಬರು.
ಅಲ್ಲ ಅಲ್ಲ ದಯವಿಟ್ಟು ಇಲ್ಲ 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 ದಯವಿಟ್ಟು ನೋಡಿ, ನೀವು ತಪ್ಪಾಗಿ ಹೇಳ್ತಾ ಇದ್ದೀರಾ. ನಾನ್ ಬಂದ್ಬಿಟ್ಟು ನಮ್